ಮೊನ್ನೆ ತಾನೆ ಮಂಡ್ಯದಲ್ಲಿ ನಮ್ಮ ಜಿಲ್ಲೆಯವರೇ ಆಗಿರ್ತಕ್ಕಂಥ ಕಲ್ಲಡ್ಕ ಪ್ರಭಾಕರ್ ಭಟ್ರು ಅವರು ಹೇಳಿದಂತಹ ಒಂದು ಹೇಳಿಕೆ ಏನಿದೆ ಅದನ್ನು ಮಹಿಳಾ ಸಮಾಜ ಇವತ್ತು ಖಂಡಿತವಾಗಿಯೂ ಕೂಡ ನಾವು ತೀವ್ರವಾಗಿ ಇದನ್ನು ಖಂಡಿಸ್ತೇವೆ ನಮ್ಮ ಭಾರತ ದೇಶದಲ್ಲಿ ಮಹಿಳೆಯರಿಗೆ ಪವಿತ್ರವಾದಂತಹ ಸ್ಥಾನವಿದೆ ಅದಕ್ಕೆ ಮಹಿಳೆ ಅಂದ ತಕ್ಷಣ ಜಾತಿ ಮತ ಭೇದವಿಲ್ಲ ಎಲ್ಲರಿಗೂ ಕೂಡ ತನ್ನ ತಾಯಿಯ ಮೇಲೆ ಗೌರವವಿದೆ ಪ್ರತಿಯೊಬ್ಬರು ಕೂಡ ಈ ಭೂಮಿಯಲ್ಲಿ ತಾಯಿಯ ಸೃಷ್ಟಿಯಿಂದಲೇ ಬಂದವರು ಅಂತ ಮಾತೆಗೆ ಈ ಜಗತ್ತು ಕೂಡ ಗೌರವಿಸ್ತದೆ ಆ ಒಂದು ನೆಲೆಯಲ್ಲಿ ಇಂಥವರು ಅಲ್ಲಿ ಹೋಗಿ ರಾಜಾರೋಷವಾಗಿ ಭಾಷಣ ಮಾಡ್ತಾರೆ ಅಂತ ಹೇಳಿದ್ರೆ ನಿಜವಾಗಿ ಕೂಡ ಇದನ್ನ ಮಹಿಳಾ ಸಮುದಾಯ ಖಂಡಿಸ್ತದೆ ಯಾವುದೇ ಜಾತಿ ಧರ್ಮ ಎಲ್ಲವನ್ನು ಮೀರಿ ಮಹಿಳೆಯರಿಗೆ ಆಡಿದಂತಹ ಇಂತಹ ಮಾತುಗಳನ್ನ ನಾವೆಲ್ಲರೂ ಸೇರಿ ಖಂಡಿಸ್ತೇವೆ ಅಂತೇಳಿ ನಾನು ಮೊದಲಾಗಿ ಹೇಳಿಕೊಂಡು ಬಹುಶಃ ಇಂತಹ ಸಂಸ್ಕೃತಿ ನಮ್ಮಲ್ಲಿ ಬರಬಾರದು ಸಂಸ್ಕೃತಿ ಇವತ್ತು ಬಾಯಲ್ಲಿ ಮಾತ್ರ ಇವರು ಸಂಸ್ಕೃತಿಯ ಬಗ್ಗೆ ಹೇಳ್ತಾರೆ ಇವರು ಆಡುವಂತಹ ನುಡಿಗಳಲ್ಲೂ ಕೂಡ ಈ ಸುಸಂಸ್ಕೃತ ಬರುದಿದ್ರೆ ಸಂಸ್ಕೃತಿಯ ಬಗ್ಗೆ ಯಾರಿಗೆ ಹೇಳ್ತಾರೆ ಇವರು ಇವತ್ತು ಸಮಾಜ ನೋಡ್ತದೆ ನಮ್ಮ ಜಿಲ್ಲೆಯಲ್ಲಿ ವಿದ್ಯಾವಂತರಿದ್ದಾರೆ ಬಹಳಷ್ಟು ಜನ ಗೌರವಸ್ಥರಿದ್ದಾರೆ ಎಲ್ಲರೂ ಇದನ್ನ ನೋಡುವಂತಹ ಪರಿಸ್ಥಿತಿ ಇವತ್ತು ಬಂದಿರುವಾಗ ಇವರಂತವರು ಇಂತಹ ಹೇಳಿಕೆಗಳನ್ನ ನೀಡಿರೋದು ಕೂಡ ಖಂಡನೀಯ ನಾವು ಸರ್ವಧರ್ಮ ಸರ್ವ ಶಾಂತಿಯ ತೋಟ ಇವತ್ತು ಎಲ್ಲವನ್ನೂ ಕೂಡ ನಾವು ಹೇಳ್ತೇವೆ ಆದ್ರೆ ಒಂದೋಲೋ ಕಡೆ ಇಂಥವ್ರು ಹೇಳಿದಂತಹ ಮಾತುಗಳು ಇದು ಇಡೀ ಸಮಾಜವನ್ನೇ ಹೆದರ್ತದೆ ಇಂತಹ ಹೇಳಿಕೆಗಳನ್ನ ಯಾರು ಕೊಡ್ತಾರೋ ಅವರ ಮೇಲೆ ಕಾನೂನಾತ್ಮಕ ವಾಗಿ ಕೂಡ ಯಾವ ರೀತಿ ಇವರಿಗೆ ಒಂದು ಕಾನೂನಾತ್ಮಕವಾಗಿ ಅವಕಾಶಗಳಿದೆ ಅದನ್ನು ಕೂಡ ಇವರ ಮೇಲೆ ಕಾನೂನು ಜರು ಜರುಗಿಸಬೇಕು ಅಂತೇಳಿ ನಾವು ಮಹಿಳೆಯರ ಪರವಾಗಿ ನಾನು ಆಗ್ರಹಿಸ್ತಾ ಇದ್ದೇನೆ ಎನ್ನುವುದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ